ಜನ ನೋಡ್ತಾ ಇದ್ದಾರೆ ನಿಮ್ಗೆ ಎಲ್ಲ ನೋಡ್ತಾ ಇದ್ದಾರೆ ಜನ ಜನ ನೋಡ್ತಾ ಇದ್ದಾರೆ ಅನ್ಯಾಯನೂ ಕೂಡ ಸಮರ್ಥನೆ ಮಾಡ್ಕತ್ತಿರಲ್ಲ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಕನ್ನಡಿಗರಿಗೆ ಅನ್ಯಾಯ ಆಗಿದೆ ಆ ಅನ್ಯಾಯವನ್ನು ಸಮರ್ಥನೆ ಮಾಡ್ಕೊತ ಇದ್ದೀರಲ್ಲ ಮೋದಿಗೆ ಮೋದಿ ಎದುರುಗಡೆ ನಿಂತ್ಕೊಂಡು ಮಾತಾಡೋಕೆ ಇವ್ರಿಗೆ ಧೈರ್ಯ ಇಲ್ಲ ದುಮ್ಮೆ ಇಲ್ಲ ಹಾಕತ್ತಿಲ್ಲ ಇವರಿಗೆ ಆ ತುಂಬಲಾ ಸೀತಾರಾಮನ್ ಇಲ್ಲಿಂದ ಆಯ್ಕೆ ಆಗಿರ್ತಕ್ಕಂಥ ಹೆಣ್ಮಗಳು ಹೆಣ್ಮಗಳು ಆಮೇಲೆ ಮಾನ್ಯ ಅಧ್ಯಕ್ಷ ಉತ್ತರ ಪ್ರದೇಶದಿಂದ ಐವತ್ತೆರಡು ಪರ್ಸೆಂಟ್ ಕೇಂದ್ರ ಪದ್ಯದಲ್ಲಿ ಬರ್ತದೆ ಬಿಹಾರಕ್ಕೆ ಬಿಹಾರಕ್ಕೆ ಇಪ್ಪತ್ತಾರು ಪರ್ಸೆಂಟ್ ಅಮ್ಮ ಜೈ ಜೈ ಸೀತಾರಾಮ್ ಜೈ ಜೈ ಸೀತಾರಾಮ್ ಜೈ ಜೈ ಸೀತಾರಾಮ್ ಯಾವ ಬುದ್ಧಿಗಳು ಇಲ್ಲ ತಲೆಯಲ್ಲಿ ಬಿದುಳಿಲ್ಲ ಖಾಲಿ ಹಾಗಿರೋದು ಏನಪ್ಪ ಅಂದ್ರೆ ಮಿದುಳೇ ಇಲ್ಲ ಇವರಿಗೆ ತಲೆನೇ ಖಾಲಿ ಇವರು ತಲೆ ಖಾಲಿ ಇವರು ಯಾರು ರಾಮಾಯಣನೂ ಓದ್ಕೊಂಡಿಲ್ಲ ಮಹಾಭಾರತನೂ ಓದ್ಕೊಂಡಿಲ್ಲ ರಾಮಾಯಣನೂ ಓದ್ಕೊಂಡಿಲ್ಲ ಮಹಾಭಾರತನೂ ಓದ್ಕೊಂಡಿಲ್ಲ ಸುಮ್ಮನೆ ಯಾರೋ ಹೇಳ್ತಾರೆ ಅಲ್ಲಿ ಅಯೋಧ್ಯೆಯಲ್ಲಿ ಯಾರೋ ಕಳಿಸಿದ್ರು ದೇವಸ್ಥಾನ ಅಲ್ಲೋ ಪೂಜೆ ಮಾಡಿಬಿಟ್ಟು ನಾನು ಕಳಿಸಿದ್ದೀನಿ ದೇವಸ್ಥಾನನ ಶ್ರೀರಾಮ ದೇವಸ್ಥಾನ ನಾನು ಕಳಿಸಿದ್ದೀನಿ